ಇಲ್ಲಿ వాళ్ళు చెప్తుంటే నాకు కూడా తెలుస్తుంది.
ನಮ್ಮ ಯಜಮಾನ್ರು ಜಾತ್ರೆ ಕರ್ಕೊಂಡು ಹೋಗಿ ತಿಂಡಿ ಕೊಡಿಸ್ತಾರೆ. ಜಾತ್ರೆ ಎಲ್ಲ ಕಿತ್ಕೊಂಡು ಹೋಗಿದೆ ಆಲ್ಮೋಸ್ಟು, ಇರೋದು ಒಂದು ಎರಡು ಅಂಗಡಿ ಇದ್ದಾವೆ. ಜಾತ್ರೆ ಕರ್ಕೊಂಡು ಹೋಗ್ತೀನಿ ಜಾತ್ರೆ ಕರ್ಕೊಂಡು ಹೋಗ್ತೀನಿ ಅಂತ ಜಾತ್ರೆ ಎಲ್ಲ ಕಿತ್ಕೊಂಡು ಹೋದ್ಮೇಲೆ ಕರ್ಕೊಂಬಂದಿದ್ದಾರೆ.
YouTube.
Welcome back to my YouTube channel. Friends, ಇವತ್ತು ನಾನು ಬೆಳಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಾನು ನಿಮ್ಮನ್ನು ನಮ್ಮೂರ ಜಾತ್ರೆಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ, ಬನ್ನಿ ಹೋಗೋಣ. ನಮ್ಮ ಹಸ್ಬೆಂಡ್ ಇಲ್ಲಿ ರೆಡಿಯಾಗಿ ಹೊರಟಿದ್ದಾರೆ ನೋಡಿ. ಹಾಯ್ ಮಾಡಪ್ಪ. ಜಾತ್ರೆಗೆ ಹೋದ್ಮೇಲೆ ನೆಕ್ಸ್ಟ್ ಅಲ್ಲಿಂದ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ.
ಹಾಯ್. ಹಾ, ನೋಡು ಮತ್ತೆ. ಏಯ್ ಬಸ್ ಗೇಟ್ ಹಾಕು.
ಫ್ರೆಂಡ್ಸ್, ಹಾಗೇನೆ ಇದು ನಮ್ಮನೆ ಹತ್ರ ಇಂದ ಹೊರಡೋ ದಾರಿ ಏನ್ ಮಸ್ತಾಗಿದೆ ನೋಡಿ. ಫುಲ್ಲು ಇಲ್ಲೆಲ್ಲ ಒಂಥರ ಏನು ಅಂದ್ರೆ ಫುಲ್ಲು ಬಾರೆ, ಕಾಡು ಅಲ್ಲ ಈ ಕಡೆ ಊರು ಅಲ್ಲ, ಆ ರೀತಿ ಬಾರೆ ಫುಲ್ಲು.
ಕಾಡು ಅಲ್ಲ.
ಇಲ್ಲಿ ಒಂದು ಮನೆನೂ ಸಹ ಇರೋದಿಲ್ಲ.
ಒಳ್ಳೆ ಕಾಡೊಳಗೆ ಹೋದಂಗ ಐತೆ.
ರೋಡ್ ಮಾತ್ರ ನೋಡ್ಬೇಕು ಏನ್ ಮಸ್ತಾಗಿದೆ ಅಂತ ಅಂದ್ಬಿಟ್ಟು.
ಓ, ಈ ಹೂವಿ ಮುಳ್ಳಪ್ಪ ನನ್ ಬಟ್ಟೆಗೆಲ್ಲ ಕಚ್ಕೊಂಡು.
ಈ ಕಡೆ ರಾಯಿಗಳು ಚೆನ್ನಾಗ್ ಹಾಕೊಂಡು ಅದೊಂದ್ ಚೂರು ಮನಗಿಲ್ಲ.
ಹ್ಮ್ ಈ ರೋಡ್ ಹೆಂಗೈತೆ ಅಂದ್ರೆ
ಮುಳ್ಳು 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 ಮುಳ್ಳು
ಇಷ್ಟೋ ಮಳ್ಳೈತಿ ಇಲ್ಲಿ. ನಮ್ ಗಾಡಿ ಅಯ್ಯೋ ಮುಂದೆ ಹೋಗ್ತಾ ಇಲ್ಲ
ಎಡ್ಡ ಮುಳ್ಳು
ಮಳ್ಳೊಳಗೆ. ಎಷ್ಟೊಂದ್ ಮಳ್ಳೈತೆ, ನಂಗ್ ವಿಡಿಯೋದಲ್ಲಿ ಕಾಣಿಸ್ತಿಲ್ಲ ಅಷ್ಟೇ. ಮಳ್ಳು ಹೆಂಗೈತೆ
ಕಡೆ ಇಲ್ಲಿ.
ನೋಡಿ ಹೊಲ ಅಲ್ಲಪ್ಪ, ಸಖತ್ತಾಗೈತೆ ಹೊಲ ಮಾತ್ರ. ಕಾಡಿನ ದಾರಿಯಲ್ಲಿ ನಮ್ಮ ಪಯಣ ದೇವಸ್ಥಾನಕ್ಕೆ.
ಇದು ಇದು ಬೇರೆ ಕಡೆ.
ವಾವ್, ವಿಡಿಯೋ ಸಖತ್ತಾಗೈತೆ.
ಫ್ರೆಂಡ್ಸ್, ಇದು ಬಂದು ನಾವು ದೇವಸ್ಥಾನಕ್ಕೆ ಬಂದಿರೋ ಎಂಟ್ರೆನ್ಸ್ ಇದು. ಇದು ಬಂದು ನಾವು ಬಂದಿರೋ ದೇವಸ್ಥಾನ ಇದು ಕಬ್ಬಳಿ ಬಸವೇಶ್ವರ ಸ್ವಾಮಿ ದೇವಸ್ಥಾನ ಇದು.
ಜಾತ್ರೆ ಎಲ್ಲ ಕಿತ್ಕೊಂಡು ಹೋಗಿದ್ದ, ಜಾತ್ರೆ ಎಲ್ಲ ಕಿತ್ಕೊಂಡು ಹೋದ್ಮೇಲೆ ಕರ್ಕೊಂಡ್ ಬಂದಿದೀನಿ.
ಜನ ಕ್ಲೀನಾಗಿ ನೋಡ್ಬೇಕು.
ಅರ್ಶಿನ ಕುಂಕುಮ, ಹೂವು ಎಲ್ಲ ಸೇರಿ.
ಫ್ರೆಂಡ್ಸ್, ಇದು ಬಂದು ಬಸವೇಶ್ವರ ಸ್ವಾಮಿ ದೇವಸ್ಥಾನ ಹಿಂದೆ ಹೊಸದಾಗಿ ಕಟ್ತಾ ಇದ್ದಾರೆ. ಇದು ಹಳೆ ದೇವಸ್ಥಾನ ಇದು. ಹಿಂದ್ಗಡೆ ದೇವಸ್ಥಾನ ರೆಡಿ ಆಗ್ತಾ ಇದೆ. ಮತ್ತೆ ಹೊರಗಡೆ ಹಣ್ಕಾಯೆಲ್ಲ ಕೊಟ್ಟು ಅಲ್ಲಿ ಕಾಯೆಲ್ಲ ಒಡೆಸ್ಕೊಂಡು ಬಂದು ಇಲ್ಲಿ ದೇವ್ರಿಗೆ ಕೈ ಮುಕ್ಕೊಂಡು ಪ್ರಸಾದ ಇಸ್ಕೊಂಡು ಹೋಗೋದಷ್ಟೇನೆ. ಹಾಗೇನೆ ಇವಾಗ ಇದು ದೇವಸ್ಥಾನ ಸುತ್ತ ಅಂದ್ರೆ ಇಲ್ಲಿ ಒಂದು ಬಸವಣ್ಣ ಇದೆ, ಇದಕ್ಕೆ ಹಾಲಿನ ಅಭಿಷೇಕ ಮಾಡ್ತಾರೆ.
ಅಲ್ಲಿ ಹೋಗ್ಬೋದಾ?
ಹ್ಮ್.
ಆ ಇದೇನೆ ದೇವಸ್ಥಾನ ಹಿಂದೆ, ಅಂದ್ರೆ ಅದು ಹಳೆ ದೇವಸ್ಥಾನ ಇವಾಗ ಹೋಗಿದ್ದು. ಇಲ್ಲಿ ದೇವಸ್ಥಾನ ರೆಡಿ ಮಾಡ್ತಾ ಇದ್ದಾರೆ, ಅರ್ಧ ರೆಡಿ ಆಗಿದೆ ಇದು. ಫುಲ್ಲು ಕಲ್ಲಲ್ಲೇ ಕೆತ್ತನೆ ಮಾಡ್ತಾ ಇದ್ದಾರೆ. ಫ್ರೆಂಡ್ಸ್, ಇನ್ನೊಂದೇನು ಅಂತ ಅಂದ್ರೆ, ಇನ್ನೊಂದು ವಿಷಯ ಹೇಳ್ಬೇಕು ಅಂತ ಅಂದ್ರೆ, ನಮ್ದು ಮ್ಯಾರೇಜ್ ಆಗಿದ್ದು ಸಹ ಇದೇ ದೇವಸ್ಥಾನದಲ್ಲಿ. ಇದು ಇವಾಗ ಕಟ್ ಇವಾಗ ಕೆತ್ತನೆ ಮಾಡ್ತಿರೋ ದೇವಸ್ಥಾನ ಇದು, ಹೊಸ ದೇವಸ್ಥಾನ ಇದು.
ಎಲ್ಲ ಫುಲ್ಲು ಕಲ್ಲಲ್ಲೇ ಕೆತ್ತನೆ ಮಾಡ್ತಿರೋದು.
ನಾನು ಫಸ್ಟು ಪೂಜೆ ಮಾಡಿಸಿದ್ನಲ್ಲ ಆ ದೇವಸ್ಥಾನದಲ್ಲೇ ನಮ್ದು ಮ್ಯಾರೇಜ್ ಆಗಿದ್ದು. ಫಸ್ಟು ಆ ರೀತಿ ಇರ್ಲಿಲ್ಲ ದೇವಸ್ಥಾನ, ಫುಲ್ಲು ಇವಾಗ ದೊಡ್ಡದಾಗಿತ್ತು, ಅದೆಲ್ಲ ಕಿತ್ತುಬಿಟ್ಟು ಇವಾಗ ಇಲ್ಲಿ ರೆಡಿ ಮಾಡ್ತಾ ಇದ್ದಾರೆ. ಅದು ಸ್ವಲ್ಪ ದೇವ್ರಿಗೆ ಮಾತ್ರ ಸ್ವಲ್ಪ ಜಾಗ ಇಟ್ಕೊಂಡಿದ್ದಾರೆ ಅಷ್ಟೇ, ಇನ್ನೆಲ್ಲ ಫುಲ್ಲು ಎಲ್ಲ ಕಿತ್ತಾಕಿದ್ದಾರೆ.
ಫೋಟೋ ತೆಗಿತೀನಿ ನನ್ ತೋರ್ಸ್ ನನ್ ತೋರ್ಸು ಫಸ್ಟ್ ಈ ಕಡೆ.
ಹ್ಮ್.
ಫ್ರೆಂಡ್ಸ್, ಪೂಜೆ ಎಲ್ಲ ಮುಗಿಸ್ಕೊಂಡ್ ಬಂದಿದ್ದೀವಿ. ಈಗ ನಮ್ಮ ಯಜಮಾನ್ರು ಜಾತ್ರೆ ಕರ್ಕೊಂಡು ಹೋಗಿ ತಿಂಡಿ ಕೊಡಿಸ್ತಾರೆ. ಜಾತ್ರೆ ಎಲ್ಲ ಕಿತ್ಕೊಂಡು ಹೋಗಿದೆ ಆಲ್ಮೋಸ್ಟು. ಇರೋದು ಒಂದು ಎರಡು ಅಂಗಡಿ ಇದಾವೆ. ಜಾತ್ರೆ ಕರ್ಕೊಂಡು ಹೋಗ್ತೀನಿ ಜಾತ್ರೆ ಕರ್ಕೊಂಡು ಹೋಗ್ತೀನಿ ಅಂತ ಜಾತ್ರೆ ಎಲ್ಲ ಕಿತ್ಕೊಂಡು ಹೋದ್ಮೇಲೆ ಕರ್ಕೊಂಡ್ ಬಂದಿದ್ದಾರೆ.
ಇವತ್ತು ದೇವ್ರು ಎಷ್ಟು ಕ್ಲೀನ್ ನೋಡ್ಬೋದು. ಜನ ಇದ್ದೆ ಇಡ್ಕ
ಹ್ಮ್ ನಡಿ, ಏನ್ ಕೊಡಿಸ್ತೀನಿ ನೋಡೋಣ. ಅಲ್ಲಿ ಜಾತ್ರೆಗಳೆಲ್ಲ ಜಾಸ್ತಿ ಎಲ್ಲ ಕಿತ್ಕೊಂಡು ಹೋಗಿದ್ದಾರೆ.
ಹ್ಮ್ ಅಲ್ಲಿ ನೋಡ್ಲ ಇದ್ದಾಕಂಬರ
ಎಂತದು ಇಲ್ಲ. ಒಂದ್ ಪುರಿಕಾರದ ಅಂಗಡಿ ಐತೆ, ಎರಡು ಇದ್ರ ಅಂಗಡಿ ಅವ ಅಷ್ಟೇನೆ.
ಬಾಳೆ ಕೊಟ್ಟು
ಬ್ಯಾಗ್ಳಿಗೆ ಹಾಕೊಳ್ಳ?
ಹ್ಮ್
ಕಟ್ಟಂಗೆ ಬ್ಯಾಗ್ಳಿಗೆ ಹಾಕ ಕಟ್ಟಾಕ ಹಾಕು ಬ್ಯಾಗ್ಳಿಗೆ.
ಹ್ಮ್
ಓಕೆ ಬನ್ನಿ, ಜಾತ್ರೆಯಲ್ಲಿ ಏನೇನು ಶಾಪಿಂಗ್ ಮಾಡ್ತೀನಿ ಅಂತ ತೋರಿಸ್ತೀನಿ ನಾನು ನಿಮಗೆ.
ನೋಡಿ ಯಾವ ಥರ ತಗ
ಕೂಡ
ಇಲ್ಲಿ ಮಾಡ್ತಂಗಲ್ಲ ನೋಡಿ ಯಾವ ಥರ ತಗತ್ತೀಯ
ಕಿಬ್ಗಳು ಕಿಬ್ಗಳು ಬೇಡ, ಕಿಬ್ಬು
ನೋಡಿ. ಎಷ್ಟು ಥರ ತಗೊಳ್ಳ ಕ್ಲಿಪ್ಪು. ಇಲ್ಲಿ ಗಂಟೆ ನೀನು ಕೊಡ್ಸಿದಾರ, ನೀನು ಕೊಡ್ಸಿದಾರ ಅದು ಕಿತ್ತೆ ಹೋಯ್ತು ಗಂಟೆ.
ಕಿದೋಯ್ತಾ? ಹಾ, ತಗೊಳ್ಳೋಣ ಒಂದು.
ಅಕ್ಕಿ ನನ್ನ ಮನೆ ಯಾರು ಆವಾಗ ತಾಳೊಂದು ಬಿಡು ಗಂಟೆ.
ಐವತ್ತು ತಗೊಳ್ಳೋಣ.
ಹ್ಞೂ ಒಂದು ತಗ,
ಕಿತ್ತೆ ಹೋಯ್ತು ಈಗ ಯಡಿಯೂರು ದೇವಸ್ಥಾನದಲ್ಲಿ ತಗೊಂಡ್ಬಂದಿದ್ದು. ಯಾವ ಕಲರ್?
ಇದನ್ನೇ ತಾಳ. ಅದೇ ಹ್ಞೂ ಸಾಕು, ಬೇರೆ ಹ್ಞೂ ಚಲೋ, ಬೇರೆ ಏನಾರ್ತ
ಇದೇನ್ ರೇಟ್ ಅಕ್ಕ?
ಬೆಸ್ಟ್ ಇದು.
ಫ್ರೆಂಡ್ಸ್, ಹಾಗೆಯೇ ಸ್ವಲ್ಪ ಜಾತ್ರೆಯಲ್ಲಿ ಏನೇನೋ ಸ್ವಲ್ಪ ಪರ್ಚೇಸ್ ಮಾಡಿದೆ. ಅದಾದಮೇಲೆ ನೆಕ್ಸ್ಟು ಜಾತ್ರೆ ಪರಿಕಾರ. ಜಾತ್ರೆಗೆ ಹೋದ್ಮೇಲೆ ಜಾತ್ರೆ ಪರಿಕಾರ ತರಲಿಲ್ಲ ಅಂದರೆ ಜಾತ್ರೆ ಅನ್ಸೋದೇ ಇಲ್ಲ. ಅದಕ್ಕೆ ಜಾತ್ರೆಯಲ್ಲಿ ಪರಿಕಾರನ ಕಟ್ಟಿಸ್ಕೊಳ್ತಾ ಇದ್ದೆ. ನನಗೆ ಸ್ವೀಟ್ ಅಷ್ಟು ಇಷ್ಟ ಆಗಲ್ಲ, ಅದಕ್ಕೆ ನಾನು ಸ್ವೀಟ್ನ ತಗೊಳ್ಳಿಲ್ಲ. ಮತ್ತು ಇದರಲ್ಲಿ ನೋಡಿ ಅವೇನೇನೋ ಅಂದರೆ ಶುಂಠಿ ಕಲ್ಲು, ನೆಕ್ಸ್ಟು ಬತಾಸು, ಅವು ಏನೇನೋ ಇದ್ದವು. ಅವೆಲ್ಲನೂ ಚಿಕ್ಕ ವಯಸ್ಸಲ್ಲಿ ತಿಂತಾ ಇದ್ದೋ. ಆದರೆ ನಮಗೆ ಈಗ ನನಗೆ ಸ್ವೀಟ್ ಅಂದರೆ ಇಷ್ಟನೇ ಆಗಲ್ಲ, ಅದಕ್ಕೋಸ್ಕರ ಸ್ವೀಟ್ ಪರ್ಚೇಸ್ ಮಾಡಲಿಲ್ಲ. ಪುರಿ ಖಾರ ಮಾತ್ರ ತಗೊಂಡೆ.
ಜಾಸ್ತಿ ದಪ್ಪ ಸೈಜ್ ಅದಲ್ಲ.
ಇದೆಲ್ಲ ಸಣ್ಣ ಮಕ್ಕಳು.
ಆ ಥರ ದೊಡ್ಡದು ತಗೋ ಇಲ್ಲ ಅಂದ್ರೆ
ಹ್ಮ್ ಸಾಕು.
ಇದು ಒಂದಿನ ಯೂಸ್ ಮಾಡ್ತೀವಿ, ಎಸಿಗೆ
ಕಟ್ ಮಾಡ್ಬೇಕಾ?
ಕೊಡೋದು ಎಸಿಗೆ.
ಕೊಡಿ ಕಟ್ತೀವಿ.
ನೂರೈವತ್ತು ಸರ್.
ಕಾಪರ್ ಬಳೆ ಎಷ್ಟಿದೆ?
ನೂರೈವತ್ತು ಕಾಪರ್ ಬಳೆ ಇಪ್ಪತ್ತು, ನೂರ ಎಪ್ಪತ್ತಾಗುತ್ತೆ. ನಾನು ನೂರೈವತ್ತೇ ಕೇಳಿದ್ದೀನಿ ಬೋಣಿ ಅಂತ ಅಷ್ಟೇ.
ಅಷ್ಟೊಂದು ರೇಟ್ ಜಾಸ್ತಿನಾ ಬಳೆ?
ನೀನು ಹತ್ತು ವರ್ಷ ನಿನ್ ಗ್ಯಾರಂಟಿ. ವರ್ಷ ವರ್ಷ ಇಲ್ಲೇ ಇಕ್ಕದು, ಒಂದೂವರೆ ತಿಂಗಳು ಇರ್ತೀನಿ ನಾನು ಇಲ್ಲೇ.
ನಾವಿಲ್ಲೇ ಇರ್ತೀವಿ, ಕಬ್ಳಿನೇ ನಮ್ದು.
ಎಲ್ಲಿಮ್ಮ? ಹೌದಾ?
ದಿಡ್ಗ.
ನಮ್ದು ತು ತುಮಕೂರಮ್ಮ, ದೊಡ್ಡ ತುಮಕೂರು. ಇಪ್ಪತ್ತೇಳು ವರ್ಷದಿಂದ ಇಲ್ಲೇ ಬರ್ತಾ ಇದ್ದೀನಿ ಸರ್ ನಾನು. ಯಾರ ಥರ ಇದು ಮಾಡಲ್ಲ. ಓಯ್, ಆ, ಇಂಥವೆಲ್ಲ ಹೋಗಿ ಎಲ್ಲ
ಪ್ಯೂರ್ ಕಾಪರ್ ಬಳೆ ಅಲ್ಲ.
ಪ್ಯೂರ್ ನಾ ಆಚಾರ್ರು ನಾನೇ. ಹ್ಮ್. ಕಟ್.
ಹ್ಮ್ ನನ್ಕಿನ ನೀನೇ ಜಾಸ್ತಿ ತಗೊಂಡಿದ್ಯಲ್ಲಪ್ಪ, ನಾನು ಬರೀ ನೂರು ರೂಪಾಯಿ ಅಷ್ಟೇ ಕೊಟ್ಟಿರೋದು ನೀನು. ಮಸ್ತ್.
ಸರಿ ತಗೋ. ಸಾಕ್ ಬಿಡು. ಎಷ್ಟು?
ಫ್ರೆಂಡ್ಸ್, ಹಾಗೆಯೇ ಜಾತ್ರೆ ಮುಗಿಸ್ಕೊಂಡು ಹಾಗೆ ಊರಿಗೆ ಹೋಗೋಣ ಅಪ್ಪನ ನೋಡೋಕ್ಕೆ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೋ. ಹಾಗೆ ಬೆಳಗ್ಗೆ ತಿಂಡಿ ತಿಂದು ಬಂದಿರಲಿಲ್ಲ, ಹೊಟ್ಟೆ ಹಸಿತಾ ಇತ್ತು. ದಾರಿ ಮಧ್ಯದಲ್ಲಿ ಒಂದು ಚಿಕ್ಕ ಹೋಟೆಲ್ ಸಿಕ್ತು, ಅಲ್ಲಿಗೆ ಹೋಗಿ ತಿಂಡಿ ತಿನ್ನೋಣ ಅಂತ ಕುತ್ಕೊಂಡು
ಸಿಂಗಲ್ ಕೊಡಿ, ಆಮೇಲೆ ರೈಸ್ ಹಾಕಿ.
ಹಾಂ ಅಲ್ಲಿ ಇಡ್ಲಿ ಮತ್ತು ಸಾಂಬಾರು ಚಟ್ನಿ ಕೊಟ್ಟರು. ತಿಂಡಿ ತಿನ್ಕೊಂಡು ನೆಕ್ಸ್ಟು ಅಪ್ಪನ ಮನೆ ಕಡೆಗೆ ಹೊರಟು.
ಯಾರ ಮನೆಯಪ್ಪ ಇದು? ಮಾವನ ಮನೆ. ನನ್ನ ಗಂಡನ ಮಾವನ ಮನೆ ಫ್ರೆಂಡ್ಸ್ ಇದು. ನಮ್ಮಪ್ಪ ಬೀಗನೇ ಹಾಕಿಲ್ಲ, ಹೊಂಟೋಗೈತಿಲ್ಲ ಬೀಗ ತೆಗ್ದು. ಕರೆಂಟ್ ಕರೆಂಟ್ ಇಲ್ಲ,
ಇಲ್ಲ ಮತ್ತೆ.
ಎಲ್ಲಿ ಬೀಗ ಅದು ಹಾಕತ್ತೆ.
ಹಾಲಿಲ್ವಾ? ಹಾಲಿದ್ರೆ ಟೀ ಕೊಡು.
ನನ್ನ ಎಂಗೇಜ್ಮೆಂಟ್ ಫೋಟೋ ಅಲ್ಲಿ ತಣ್ಣಗದಪ್ಪ ಬೇಡವಾ? ಹೆಂಗಿದೆ ತಡಿ, ಹೆಂಗೆ ಹೆಂಗಿದೆ ಎಂಗೇಜ್ಮೆಂಟ್ ಫೋಟೋದಲ್ಲಿ ಝೂಮ್ ಮಾಡ್ಬಿಟ್ಟಾನೆ ಒಯ್ಯ ಫೋಟೋ ದಪ್ಪ ಮಾಡೋಣ. ಇದ್ದಿದ್ದು ಮೂವತ್ತೆಂಟು ಕೆ ಜಿ ಇದ್ದಿದ್ದು ಎಂಗೇಜ್ಮೆಂಟಲ್ಲಿ. ನಮ್ಮಪ್ಪ ನಾಟಿ ಕೋಳಿ ಸಾಕೈತೆ ಫ್ರೆಂಡ್ಸ್, ನೋಡೋಣ ಬನ್ನಿ. ಇಲ್ಲ ಇನ್ನೊಂದು ಎಲ್ಲೈತು?
ನಾಲ್ಕೆ.
ನಾಲ್ಕು ಎರಡೇ ಮರಿ ಮಾಡ್ಕೊಂಡೈತೆ.
ಎಡೆ.
ನಾವು ಬಂದಾಗಲೇ ಕುಣ್ಸಿತ್ತಲ್ವಾ, ಇಷ್ಟೇ ಎಷ್ಟಪ್ಪ ಮರಿಗಳವೆ.
ಹ್ಮ್.
ಹ್ಮ್.
ಒಳಗೆ ಕುಡಾಕಿತ ಕುಡಾಕಿ ಯಾವ್ದಪ್ಪ ಅಂತಂದ್ರೆ. ನಮ್ಮ ಹಂಗ ಫೋನ್.
ಫ್ರೆಂಡ್ಸ್, ಹಾಗೇನೆ ಅಪ್ಪನ ಮನೆಯಿಂದ ನೆಕ್ಸ್ಟು ಸ್ವಲ್ಪ ಟೌನಿಗೆ ಬಂದು ಅಲ್ಲಿ ನೋಡಿರಿ, ಈ ರೀತಿ ಗೊಂಬೆಗಳಿಟ್ಟಿದ್ರು, ತುಂಬಾ ಚೆನ್ನಾಗಿದೆ. ಮತ್ತು ರೇಟ್ ಮಾತ್ರ ಅಷ್ಟೇ ಫುಲ್ಲು ಜಾಸ್ತಿ ಇತ್ತು ಫ್ರೆಂಡ್ಸ್.
ಜೊತೆ ಒಂದೂವರೆ.
ಹಾಗೇನೆ ಇವತ್ತಿನ ವಿಡಿಯೋ ಇದಾಗಿತ್ತು. ದಯವಿಟ್ಟು ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ. ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. Thank you friends.